ಜಾಸ್ತಿ ಮಾತಾಡ್ದಿ.
ನನ್ನ ಮಕ್ಕಳು ಬೇಗ ಮಾಡ್ಬಿಟ್ರೆ ಏನು ಉತ್ತಮ ಕೊಟ್ಬಿಡ್ತಾರ ನನಗೆ.
ಬಿಗ್ ಬಾಸ್ ಮನೆಯ ದೈನಂದಿನ ಆಟ ಜೋರಾಗಿಯೇ ಇದೆ. ಆಟದ ಕುತೂಹಲ ಹೆಚ್ಚುತ್ತಿದೆ. ಇದರ ಜೊತೆಗೆ ಮನೆಯಲ್ಲಿ ಜಗಳ, ವಾಗ್ವಾದ ಇದ್ದೇ ಇದೆ. ಈ ವಾರದ ಟಾಸ್ಕ್ ಮುಗಿದಿದ್ದು ಮಂಜು ಮನೆಯ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ. ಮೋಕ್ಷಿತ ಅವರು ಉತ್ತಮ ಹಾಗೂ ರಜತ್ ಕಳಪೆಯಾಗಿದ್ದಾರೆ. ಇನ್ನು ಈ ವಾರ ಚೈತ್ರ, ಮಂಜು, Trivikram, ಮೋಕ್ಷಿತ, ಗೌತಮಿ, ಧರ್ಮ ಹಾಗೂ ಹನುಮಂತ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ. ಈ ವಾರವೂ ಘಟಾನುಘಟಿ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದಾರೆ. ಈ ಕಾರಣಕ್ಕೆ ಎಲಿಮಿನೇಟ್ ಆಗೋದು ಯಾರು ಎಂಬ ಕುತೂಹಲ ಹೆಚ್ಚಾಗಿದೆ. ಇನ್ನು ಟಾಸ್ಕ್ನಲ್ಲಿ ಅತಿ ಹೆಚ್ಚು ಬಿಗ್ ಬಾಸ್ ಪಾಯಿಂಟ್ ಪಡೆದ ಮಂಜು, ಶೋಭಾ, ಹನುಮಂತ, ಚೈತ್ರ, ರಜತ್ ಕ್ಯಾಪ್ಟನ್ಸಿ ಆಡಲು ಆಯ್ಕೆಯಾಗಿದ್ರು. ಇದರಲ್ಲಿ ಮಂಜು ಕೊನೆಗೆ ಗೆದ್ದು ಮನೆಯ ನಾಯಕರಾಗಿದ್ದಾರೆ. ಇನ್ನು ಕಳೆದ ವಾರ shobha Shetty Rajath wild card ಸ್ಪರ್ಧಿಗಳಾಗಿ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ರು. ಬಳಿಕ ಮನೆಯಲ್ಲಿ ಬದಲಾವಣೆ ಆಗಿರೋದಂತೂ ನಿಜ. ಇನ್ನು ಈ ವಾರ ನಾಮಿನೇಟ್ ಆಗಿರೋರು ಸ್ಟ್ರಾಂಗ್ ಸ್ಪರ್ಧಿಗಳೇ ಆಗಿದ್ದಾರೆ. ಕಳೆದ ವಾರ ಚೈತ್ರ ಅವರು ನಾನು ಮನೆಯಿಂದ ಹೋಗ್ತೇನೆ ಎಂದು ಹೇಳಿದ್ರು. ಆದರೆ ಈ ವಾರ ಅವರ ಆಟವನ್ನ ಅವರು ಶುರು ಮಾಡಿದ್ದಾರೆ. ಈ ಕಾರಣಕ್ಕೆ ಅವರು ಈ ವಾರ ಹೊರ ಹೋಗೋದು ಅನುಮಾನ. ಇನ್ನು ಮಂಜು, Trivikram, ಮೋಕ್ಷಿತ, ಗೌತಮಿ, ಹನುಮಂತ ಉತ್ತಮ ಆಟ ಪ್ರದರ್ಶನ ಮಾಡ್ತಿದ್ದಾರೆ. ಅವರು ಯಾರಿಗೂ elimination ಭಯ ಇಲ್ಲ. ಕೊನೆಯಲ್ಲಿ ಉಳಿದವರು ಧರ್ಮ. ತಮ್ಮ ಒಳ್ಳೆಯ ಮನಸ್ಸಿನಿಂದ ಧರ್ಮ ಅವರು ಎಲ್ಲರಿಗೂ ಇಷ್ಟ ಆಗ್ತಿದ್ದಾರೆ. ಆದರೆ ಅವರು ಉತ್ತಮ ಆಟ ತೋರಿಸುತ್ತಿಲ್ಲ ಎಂದು ಅನೇಕರು ಅವರ ವಿರುದ್ಧ ಮಾತನಾಡ್ತಾರೆ. ಈ ಕಾರಣಕ್ಕೆ ಅವರು ಎಲಿಮಿನೇಟ್ ಆದರೂ ಆಗಬಹುದು ಎಂದು ಕೆಲವರು ಊಹಿಸಿದ್ದಾರೆ. ಇನ್ನು ವೋಟಿಂಗ್ ಇರೋ ಕಾರಣ ಈ ವಾರ ವೋಟಿಂಗ್ ಆಧಾರದ ಮೇಲೆ ಒಬ್ಬರು ಸೇವ್ ಆಗಲಿದ್ದಾರೆ. ಅತಿ ಕಡಿಮೆ ವೋಟ್ ಪಡೆದವರು ಎಲಿಮಿನೇಟ್ ಆಗ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಕಳಪೆ ವೋಟ್ ಪಡೆದು ರಜತ್ ಅವರು ಬಿಗ್ ಬಾಸ್ ಮನೆಯ ಜೈಲಿನಲ್ಲಿದ್ದಾರೆ. ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಮನೆಯ ಅಡುಗೆ ತರಕಾರಿಗಳನ್ನ ಜೈಲಿನಲ್ಲಿದ್ದ ಸ್ಪರ್ಧಿಯೇ ಕಟ್ ಮಾಡಬೇಕು. ಆದ್ರೆ ರಜತ್ ತರಕಾರಿಗಳನ್ನ ಕಟ್ ಮಾಡದೆ ಸ್ಪರ್ಧಿಗಳಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಸದ್ಯ ಇದಕ್ಕೆ ಸಂಬಂಧಪಟ್ಟ Promo ಒಂದು ಕಲರ್ಸ್ ಹಂಚಿಕೊಂಡಿದೆ.